ನಮಸ್ಕಾರ ಗೆಳೆಯರೇ, ತಮ್ಗೆಲ್ರಿಗೂ Pracha Info ಚಾನೆಲ್ಗೆ ಸ್ವಾಗತ. ಸೊ ಗೆಳೆಯರೇ, ಒಂದು ಹಳೆಯ ಹೇಳಿಕೆ ಇದೆ, ಅದು ಏನಂದ್ರೆ "Hit him where he hurts." ಇದರ ಅರ್ಥ ನಿಮ್ಮ ವಿರೋಧಿಗಳು ನಿಮ್ಗಿಂತ ಶಕ್ತಿಶಾಲಿ ಇದ್ದಾರೆ ಅಂತ ಅನ್ನಿಸ್ತಾ ಇದ್ರೆ ಅಥವಾ ಹೆಚ್ಚು ಹಣ ಹೊಂದಿದವರು ಇದ್ದರೆ ಆಗ ಅವರ ವಿರುದ್ಧ ಹೆಚ್ಚು ಹೊಡೆಯುವ ಅವಕಾಶ ನಿಮ್ಗೆ ಸಿಗುವುದಿಲ್ಲ, ಕೆಲವೇ ಅವಕಾಶಗಳಷ್ಟೇ ಸಿಗ್ತವೆ. ಇಂಥದ್ರಲ್ಲಿ ನಿಮಗೆ ಗೆಲ್ಲಬೇಕು ಅಂದ್ರೆ ಆ ಕೆಲವು ಅವಕಾಶಗಳನ್ನ ಹೆಚ್ಚು ಎಲ್ಲಿ ನೋವಾಗತ್ತೆ ಹಾಗೂ ಅದು ಅಲ್ಲೇ ಕೊನೆಗೊಳ್ಳಬೇಕು ಅಂಥದ್ರಲ್ಲಿ ಇದನ್ನ ಉಪಯೋಗ ಮಾಡಿ. ಭಾರತದ ಗಲ್ವಾನ್ ಕಣಿವೆ ಹಿಂಸೆಯ ನಂತರ ಕಳೆದ ಮೂರುವರೆ ವರ್ಷಗಳಿಂದ China ಜೊತೆ ಭಾರತವು ಹೀಗೇನೆ ಮಾಡುತ್ತಿದೆ. ಈಗ ನಾವು ಚೀನಾದ ವಿರುದ್ಧ ಆಯ್ದುಕೊಂಡೆ ಎಂಥ ಒಂದು ನಿರ್ಧಾರಗಳನ್ನ ತೆಗೆದುಕೊಳ್ತಾ ಇದ್ದೀವಿ ಅಂದ್ರೆ ಅಲ್ಲಿ ಚೀನಾಗೆ ನೋವಾಗಬೇಕು ಹಾಗೂ ಈಗ ಆ ನೋವು ಚೀನಾದ ಕೂಗಿನೊಂದಿಗೆ ಬದಲಾಗುತ್ತಿದೆ. ಹೌದು ಗೆಳೆಯರೆ, ಆಕ್ಚುಲಿ ನೀವು ನಿಮ್ಮ ಸ್ಕ್ರೀನ್ ಮೇಲೆ ನೋಡಿ, ಸುದ್ದಿ ಏನು ಹೊರಬಂದಿದೆ ಅಂದ್ರೆ ಭಾರತವು ಅಫಿಷಿಯಲಿ ಈ ಮಾತನ್ನ ಹೇಳಿದೆ. ಅದು ಏನಂದ್ರೆ, ಕಳೆದ ಮೂರುವರೆ ವರ್ಷಗಳಿಂದ ಚೈನೀಸ್ ಇನ್ವೆಸ್ಟ್ಮೆಂಟ್ನ ಬಗ್ಗೆ ನಾವೇನು ಕಠೋರ ಕಾನೂನನ್ನ ಮಾಡಿದ್ದೀವಿ, ನಾವು ಅದನ್ನ ಈಗ ಸಡಿಲಗೊಳಿಸುವುದಾಗಿ ಹೇಳಿದೆ. ಆದರೆ ಷರತ್ತುಗಳ ಮೇರೆಗೆ. ಆ ಷರತ್ತುಗಳು ಏನಂದ್ರೆ, China ಬಾರ್ಡರ್ನ ಶಾಂತ ಮಾಡಬೇಕು, ಅಲ್ಲಿ ಒಳನುಸುಳುವಿಕೆ ಪ್ರಯತ್ನವನ್ನ ಸ್ಟಾಪ್ ಮಾಡಬೇಕು ಹಾಗೂ ಎಷ್ಟೊಂದು ಬಾರ್ಡರ್ ಡಿಸ್ಪ್ಯೂಟ್ಗಳೇನಿವೆ ಅದನ್ನ ಬಗೆಹರಿಸಬೇಕು. ಈಗ ಇದರಿಂದ ನೀವು ಹೇಳಬಹುದು, ಅಲ್ಲ ಭಾರತಕ್ಕೆ ಈ ಹೇಳಿಕೆಯನ್ನು ಕೊಡುವ ಅವಶ್ಯಕತೆ ಏನಿತ್ತು, ಇದರಿಂದ ಭಾರತವು ಬಹಳ ದುರ್ಬಲ ಅನಿಸಬಹುದು ಮತ್ತು ಚೀನಾಗೂ ಭಾರತಕ್ಕೆ ಅದರ ಇನ್ವೆಸ್ಟ್ಮೆಂಟ್ನ ಅವಶ್ಯಕತೆ ಇದೆ ಅಂತಾನೂ ಅನಿಸಬಹುದು, ಅದಕ್ಕಾಗಿಯೇ ಭಾರತವು ಇಂಥ ಒಂದು ಹೇಳಿಕೆಯನ್ನ ಕೊಡ್ತಾ ಇದೆ ಅಂತ. ಆದ್ದರಿಂದ ಗೆಳೆಯರೇ, ಭಾರತವು ಈ ಹೇಳಿಕೆಯನ್ನ ಯಾಕೆ ಕೊಟ್ಟಿದೆ ಅನ್ನೋದು ಇದರ ಹಿಂದೆನೂ ಒಂದು ಪ್ರಾಪರ್ ಸ್ಟೋರಿ ಇದೆ. ಆಕ್ಚುಲಿ ಕಳೆದ ಆರು ತಿಂಗಳಿಂದ ಚೀನಾದ ಸರ್ಕಾರವು ಭಾರತದ ಮುಂದೆ ಸತತವಾಗಿ ಏನ್ ರಿಕ್ವೆಸ್ಟ್ ಮಾಡ್ತಾ ಇತ್ತು ಅಂತಂದ್ರೆ, ನೀವು ನಮ್ಮ ಇನ್ವೆಸ್ಟ್ಮೆಂಟ್ ಅನ್ನ ಬಗ್ಗೆ, ಇದನ್ನು ಹೊರತು ಭಾರತದಲ್ಲಿ ಚೈನೀಸ್ ಕಂಪನಿಗಳು ಏನು ಆಪರೇಟ್ ಮಾಡ್ತವೆ ಅದರ ಆಪರೇಷನ್ಸ್ ಅನ್ನ ಬಗ್ಗೆ ಬಹಳಷ್ಟು ಕಠೋರ ಕಾನೂನು ಮಾಡಿರುವುದರಿಂದ ಆಗ ನಮಗೆ ಪ್ರತಿಯೊಂದು ತಿಂಗಳ ನಂತರ ಎಂಟರಿಂದ ಹಿಡಿದು ಹತ್ತು ಬಿಲಿಯನ್ ಡಾಲರ್ ನಷ್ಟವಾಗುತ್ತಿದೆ ಅಂತ ಹೇಳುತ್ತಿದೆ. ಗೆಳೆಯರೇ, ಎಷ್ಟೊಂದು ದೊಡ್ಡ ಅಮೌಂಟ್ ಇದಾಗಿದೆ ಅಂದ್ರೆ ಹೆಚ್ಚು ಕಡಿಮೆ ಎಂಬತ್ತು ಸಾವಿರ ಕೋಟಿ ರೂಪಾಯಿ ಬಗ್ಗೆ ನಾವು ಮಾತಾಡ್ತಾ ಇದ್ದೇವೆ. ಇಷ್ಟೊಂದು ನಷ್ಟವು ಪ್ರತಿ ತಿಂಗಳಲ್ಲಿ China ಕಂಪನಿಗೆ ಆಗ್ತಾ ಇದೆ. ಹಾಗೇನೆ ಇದನ್ನು ಹೊರತು ಚೀನಾದ ಬಹಳಷ್ಟು ಕಂಪನಿಗಳ ವಿರುದ್ಧ ಭಾರತದಲ್ಲಿ ಇಡಿ ಮೂಲಕ ಶೋಧನೆಯು ನಡೆಯುತ್ತಿದೆ. ಇದರಲ್ಲಿ ಬಹಳಷ್ಟು ಶತಕೋಟಿ ಡಾಲರ್ನ ಫ್ರಾಡ್ನ ವಿಷಯವೂ ನಡೆಯುತ್ತಿದೆ. ಇದರಿಂದ China ಕಂಪನಿಗೆ ಭಾರತದಲ್ಲಿ ಆಪರೇಟ್ ಮಾಡುವುದು ಬಹಳ ಕಷ್ಟಕರವಾಗಿದೆ ಹಾಗೂ ಇದರಿಂದ ಅವರು ಬಹಳ ಚಿಂತಿತರೂ ಆಗಿದ್ದಾರೆ. ಅದಕ್ಕಾಗಿಯೇ China ಕಂಪನಿಯು ಭಾರತದ ಜೊತೆ ಮಾತುಕತೆ ನಡೆಸಿ ಹಾಗೂ ಸಮಸ್ಯೆವನ್ನ ಬಗೆಹರಿಸಿ, ಇಲ್ಲ ಅಂದ್ರೆ ನಾವು ನಾಶವಾಗುತ್ತೇವೆ ಅಂತ ತನ್ನ ಸರ್ಕಾರದ ಮೇಲೆ ಪ್ರೆಷರ್ ಅನ್ನ ಹಾಕ್ತಾ ಇದೆ. ಹಾಗೂ China ಕಂಪನಿಯ ಈ ಒತ್ತಡ ಕಳೆದ ಒಂದು ವರ್ಷದಲ್ಲಿ ಕಮ್ಯುನಿಸ್ಟ್ ಸರ್ಕಾರದ ಮೇಲೆ ಬಹಳಷ್ಟು ಅದ್ಭುತ ಪ್ರಮಾಣದಲ್ಲಿ ಹೆಚ್ಚಿದೆ. ಯಾಕೆ? ಯಾಕಂದ್ರೆ ಚೀನಾದಲ್ಲಿನ ಈ ಕಂಪನಿಗಳ ಪರಿಸ್ಥಿತಿಯು ಬಹಳ ಕೆಟ್ಟದಾಗಿದೆ. ಅಲ್ಲಿ ಬಹಳಷ್ಟು ಎಕನಾಮಿಕ್ ಕ್ರೈಸಿಸ್ ಹೆಚ್ಚು ಡೀಪ್ ಆಗಿ ಹೋಗ್ತಾ ಇದೆ. ಇದನ್ನು ಹೊರತು ತಮ್ಮ ಚೈನೀಸ್ ಕಸ್ಟಮರ್ ಆಗಿರುವಂತವರು ಈಗ ಸಾಮಾನುಗಳನ್ನ ಕಡಿಮೆ ಖರೀದಿ ಮಾಡುತ್ತಿದ್ದಾರೆ. ಇಂಥದ್ರಲ್ಲಿ China ಕಂಪನಿಗೆ ಸರ್ವೈವ್ ಮಾಡ್ಬೇಕಂದ್ರೆ ಆಗ ಅವರ ಹತ್ತಿರ ಒಂದು ಮಾತ್ರ ಆಪ್ಷನ್ಸ್ ಭಾರತದ ಮಾರ್ಕೆಟ್ ಆಗಿದೆ. ಯಾಕಂದ್ರೆ ಇಡೀ ಜಗತ್ತಿನಲ್ಲಿಯೇ ಭಾರತವು ಬಹಳ ಭಯಂಕರ ವೇಗದಲ್ಲಿ ಮುನ್ನುಗ್ಗುತ್ತಾ ಇರುವ ಏಕೈಕ ಎಕನಾಮಿ ಇದಾಗಿದೆ. ಮತ್ತು ಇದನ್ನ ಹೊರತು ಭಾರತದಲ್ಲಿ ಸಾಮಾನುಗಳ ಡಿಮಾಂಡ್ ಬಹಳ ಹೆಚ್ಚಿದೆ. ಯಾವುದೇ ಕಂಪನಿ ಬಂದು ಭಾರತದಲ್ಲಿ ಏನಾದರೂ ಲಾಂಚ್ ಮಾಡಿದಾಗ ಆಗ ಅದು ಸೂಪರ್ ಹಿಟ್ ಆಗ್ಬಿಡ್ತದೆ. ಅದರ ಬೆಲೆ ಕೇವಲ ಹತ್ತು ರೂಪಾಯಿ ಆಗಿರ್ಲಿ, ಹತ್ತು ಸಾವಿರ ಆಗ್ಲಿ ಅಥವಾ ಒಂದೂವರೆ ಲಕ್ಷ ಆಗಿರ್ಲಿ. ಐಫೋನ್ ಅಥವಾ ಸ್ಯಾಮ್ಸಂಗ್ನ ಹೊಸ ಫೋನ್ಗಳು ಎಲ್ಲವೂ ಒಂದೂವರೆ ಲಕ್ಷದೇ ಆಗಿವೆ. ಇವು ಎಷ್ಟು ಭಯಾನಕ ರೀತಿಯಲ್ಲಿ ಸೇಲ್ ಆಗುತ್ತಿದೆ ಅಂದ್ರೆ ಹೀಗೆ ಮಾರ್ಕೆಟ್ ಅಲ್ಲಿ ತರಕಾರಿ ಸೇಲ್ ಆಗತ್ತೆ. ಇಂಥದ್ರಲ್ಲಿ ಚೈನೀಸ್ ಕಂಪ್ನಿಗೆ ನಮ್ಗೆ ಇದರ ಒಂದು ಲಾಭವನ್ನ ತಗೋಬೇಕು ಅಂತ ಅನಿಸ್ತಾ ಇದೆ. ಹಾಗೂ ಒಂದು ವೇಳೆ ನಮ್ಗೆ ಸರ್ವೈವ್ ಮಾಡಬೇಕು ಅಂದ್ರೆ ಆಗ ಭಾರತದ ಮಾರ್ಕೆಟ್ ಒಂದು ಅದ್ಭುತ ಆಪ್ಷನ್ಸ್ ಆಗಿದೆ. ಆದರೆ ಭಾರತದ ಮಾರ್ಕೆಟ್ಗೆ ಇವರು ಪೂರ್ತಿ ರೀತಿಯಲ್ಲಿ ಡಾಮಿನೇಟ್ ಮಾಡ್ತಾ ಇಲ್ಲ. ಯಾಕಂದ್ರೆ ಭಾರತದ ಸರ್ಕಾರವು ಇದರ ಬಗ್ಗೆ ಒಂದು ಇನ್ವೆಸ್ಟ್ಮೆಂಟ್ನ ಕಠೋರ ಕಾನೂನನ್ನ ಮಾಡಿದೆ ಹಾಗೂ ಇದನ್ನ ಹೊರತು ಆಪರೇಷನಲ್ ಬಗ್ಗೆನೂ ಕೂಡ ಕಠೋರವಾದ ಕಾನೂನನ್ನು ನಾವು ಮಾಡಿದ್ದೇವೆ. ಇದರಿಂದಾಗಿ ಚೀನಾದ ಕಂಪನಿಗೆ ಸಮಸ್ಯೆಯಾಗುತ್ತಿದೆ. ಈ ಕಾರಣದಿಂದಾಗಿ ಚೀನಾದ ಕಂಪನಿಯು ತನ್ನ ಸರ್ಕಾರದ ಮೇಲೆ ಒತ್ತಡವನ್ನ ಹೇರುತ್ತಿವೆ. ಅದಕ್ಕಾಗಿ ಚೀನಾದ ಸರ್ಕಾರವು ಭಾರತಕ್ಕೆ ನಮಗೆ ಬಹಳಷ್ಟು ನಷ್ಟವಾಗುತ್ತಿದೆ, ನೀವು ಈ ನಿಯಮಗಳನ್ನ ಸಡಿಲಗೊಳಿಸಿ ಅಂತ ಸತತವಾಗಿ ರಿಕ್ವೆಸ್ಟ್ ಮಾಡುತ್ತಿದೆ. ಇಂಥದ್ರಲ್ಲಿ ಚೀನಾಗೆ ಭಾರತವು ರೆಸ್ಪಾಂಡ್ ಅನ್ನು ಕೂಡ ಮಾಡಿದೆ. ಹಾಗೂ ಏನ್ ಹೇಳಿದ್ದಾರೆ ಅಂದ್ರೆ, ನಾವು ಸಡಿಲವನ್ನು ಖಂಡಿತ ಮಾಡ್ತೀವಿ ಹಾಗೂ ನಿಮ್ಮ ಕಂಪನಿಗೆ ಸರಿಯಾದ ರೀತಿಯಲ್ಲಿ ಆಪರೇಟ್ನು ಕೂಡ ಮಾಡ್ಲಿಕ್ಕೆ ಕೊಡ್ತೇವೆ. ಆದರೆ ಒಂದು ಷರತ್ತು ಇದೆ. ಅದು ಏನಂದ್ರೆ, ನೀವು ನಮ್ಮ ಬಾರ್ಡರ್ ಅಲ್ಲಿ ನಮ್ಮ ಜೊತೆ ಕೋಆಪರೇಟ್ ಮಾಡ್ಬೇಕಾಗ್ತದೆ. ಯಾವುದೇ ರೀತಿಯಾಗಿರೋ ಡಿಸ್ಪ್ಯೂಟ್ ಅನ್ನ ನೀವೇನಲ್ಲಿ ನಿಲ್ಸಿದ್ರಿ ಅದನ್ನ ಶಾಂತ ಮಾಡ್ಬೇಕಾಗ್ತದೆ ಹಾಗೂ ಮತ್ತೊಮ್ಮೆ ಯಾವುದೇ ಹೊಸ ತಕರಾರುಗಳನ್ನ ನೀವು ಮಾಡಬಾರದು. ಇದೇ ನಮ್ಮ ಷರತ್ತುಗಳಾಗಿವೆ. ಒಂದ್ ವೇಳೆ ಈ ಷರತ್ತುಗಳಿಗೆ ನಿಮ್ಮ ಒಪ್ಪಿಗೆ ಇದೆ ಅಂದ್ರೆ ಆಗ ಮಾತುಕತೆ ಟೇಬಲ್ನಲ್ಲಿ ಬಂದ್ಬಿಡಿ, ಇಲ್ಲ ಅಂದ್ರೆ ನಿಮ್ಮ ಮನೆಯಲ್ಲೇ ಇರಿ. ಆದಾಗ್ಯೂ ಇದರ ಬಗ್ಗೆ ಚೀನಾದ ಪಕ್ಷವು ಬಹಳ ಗಂಭೀರವಾಗಿ ವಿಚಾರಣೆಯನ್ನು ನಡೆಸುತ್ತಿದೆ ಅಂತ ಹೇಳಲಾಗುತ್ತಿದೆ. ಯಾಕಂದ್ರೆ ಅವರಿಗೆ ಗೊತ್ತಿದೆ ಈಗ ಅವರ ಒಂದು ಎಕನಾಮಿಯ ಪ್ರಶ್ನೆಯಾಗಿದೆ ಹಾಗೂ ಅವರ ಕಂಪನಿಯ ಭವಿಷ್ಯದ ಪ್ರಶ್ನೆಯಾಗಿದೆ ಅನ್ನೋದು. ಯಾಕಂದ್ರೆ ಈ ಚೀನಾದ ಕಂಪನಿಗಳೇನಿವೆ ಅದನ್ನು ಕೂಡ ಕಮ್ಯುನಿಸ್ಟ್ ಪಾರ್ಟಿಯ ಮೆಂಬರ್ ಅವರೇ ನಡೆಸ್ತಾರೆ. ಇಂಥದ್ರಲ್ಲಿ ಚೀನಾದ ಕಂಪನಿಯು ಮುಳುಗುತ್ತಿದ್ದರೆ ಆಗ ಆ ಕಮ್ಯುನಿಸ್ಟ್ ಪಾರ್ಟಿನ ಇದು ಒಂದು ಪರ್ಸನಲ್ ನಷ್ಟವಾಗಬಹುದು. ಅಂದ್ರೆ ಭಾರತವು ಚೀನಾಗೆ ಎಲ್ಲಿ ಹೆಚ್ಚು ನೋವಾಗತ್ತೆ ಅಲ್ಲಿ ಹಿಟ್ ಮಾಡಿದೆ. ಇದರರ್ಥ ಚೀನಾದ ಕಮ್ಯುನಿಸ್ಟ್ ಪಾರ್ಟಿಗೆ. ಆದಾಗ್ಯೂ ಈ ಸಮಸ್ಯೆದ ಬಗ್ಗೆ ಹಾಗೂ ಈ ಪೂರ್ತಿ ಪ್ರಪೋಸಲ್ನ ಬಗ್ಗೆ ಇವೆರಡೂ ಪಕ್ಷಗಳು ಮುಂದೆ ಸಾಗಿದ್ರೆ ಮೊಟ್ಟ ಮೊದಲು ಆ ಸುದ್ದಿ ನಿಮಗೆ ಇಲ್ಲಿಯೇ ಸಿಗಲಿದೆ. ಸೊ ಅದಕ್ಕಾಗಿ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ.